ಎಲ್ಲರಿಗೂ ನಮಸ್ಕಾರ. ಹಾಗೆಯೇ ಇವತ್ತು ಸೋಮವಾರ, ಸರಿ ಸುಮಾರು ಸಮಯ ಎರಡು ಇಪ್ಪತ್ತಾಗಿದೆ. ಬಹಳ ದಿನಗಳ ನಂತರ ನಾನು ಇವತ್ತು ಲೈವ್ ಬರ್ತಾ ಇದ್ದೇನೆ. ಇಷ್ಟು ದಿನ ಲೈವ್ ಬರೋದಕ್ಕೆ ಆಗಲಿಲ್ಲ, ಕಾರಣಾಂತರಗಳಿಂದಾಗಿ. ಯಾರೆಲ್ಲ ನನ್ನ ಒಂದು ಲೈವನ್ನು ಮಿಸ್ ಮಾಡ್ಕೊಂಡಿದ್ದೀರಾ, ಖಂಡಿತವಾಗಿಯೂ ಇವತ್ತಿನ ನನ್ನ ಲೈವ್ಗೆ ಜಾಯ್ನ್ ಆಗಬಹುದು. ಎಲ್ರಿಗೂ ಗುಡ್ ಆಫ್ಟರ್ನೂನ್. ಈಗ ಇವತ್ತಿನ ಲೈವನ್ನು ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ, ಜಾಯ್ನ್ ಆಗ್ತೀರಾ, ಎಲ್ಲರೂ ಕೂಡ ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಹಾಗೆಯೇ ಎಲ್ರಿಗೂ welcome. ನಮಸ್ತೆ. ಯಾರದು ಲೈವಲ್ಲಿ ಜಾಯ್ನ್ ಆಗಿರೋದು? ಒಬ್ರು ಜಾಯ್ನ್ ಆಗಿದ್ದೀರಾ? ಎಲ್ಲಿಂದ ಜಾಯ್ನ್ ಆಗಿದ್ದೀರಾ? ಹಾಂ, ಕನೆಕ್ಟ್ ಆಗಿಪ್ಪ, ಕನೆಕ್ಟ್ ಆಗಿ. ಫಸ್ಟ್ ಟೈಮ್ ಇರೋರಾ? ಯಾರದು? ಚಾಟ್ ಸೆಕ್ಷನಿಗೆ ಬನ್ನಿ. ನಮಸ್ಕಾರ.
ಕನೆಕ್ಟ್ ಆಗಿ. Thank you, three members join ಆಗಿದ್ದಾರೆ. ಹಾಂ, welcome welcome welcome. ಹಾಗೆಯೇ ಟುಡೇ ಮಧ್ಯಾಹ್ನ ಲೈವ್ ಏನಿದೆ ಅಲ್ವಾ, ಮಧ್ಯಾಹ್ನದ ಲೈವ್ಗೆ ಎಲ್ರಿಗೂ welcome ಹೇಳ್ತಾ ಎಲ್ರಿಗೂ ನಮಸ್ಕಾರ. ಎಲ್ರದ್ದು ಮಧ್ಯಾಹ್ನ ಊಟ ಆಯಿತು ಅಂತ ಭಾವಿಸ್ತಿದ್ದೀನಿ. ಫಸ್ಟ್ ಟೈಮ್ ಜಾಯ್ನ್ ಆಗಿರೋರು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನೆಕ್ಟ್ ಆಗಿ ಫ್ರೆಂಡ್ಸ್. ಎಲ್ಲಿಯವರು? ಓಕೆ, welcome, ನಮಸ್ತೆ ಎಲ್ರಿಗೂ. Thank you. ಯಾರು ಒಬ್ರು ಲೈಕ್ ಮಾಡಿದ್ದಾರೆ. ರಾಜೇಶ್ ಆಚಾರ್ಯ ಹಾಯ್ ಅಂತ ಹೇಳ್ತಿದ್ದಾರೆ. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ? ಊಟ ಆಯ್ತಾ? Good evening. ಯಾವ ಕಡೆ ಸರ್ ಇರೋದು ನೀವು? Okay, super super. ನಾವು ಕೂಡ ಸೂಪರ್ ಇದ್ದೀವಿ ಸರ್. ನೀವು ಎಲ್ಲೋ ಬೇರೆ ಕಡೆ, ಅದರ್ವೈಸ್ ಬೇರೆ ಕಡೆ ಇದ್ದೀವಿ ಅಂತ ಹೇಳ್ತಿದ್ರಿ ಅಲ್ವಾ? ಸೊ ನಮ್ಮ ಕಡೆ ಈಗ ಗುಡ್ ಈವ್ನಿಂಗ್ ಆಗಿದೆ ಅಂತ ಹೇಳ್ತಿದ್ರಲ್ವಾ ನೀವು? Already finish my lunch. Okay, ನಮ್ದು ಆಯಿತು. ಓಕೆ ಸರ್, ಹೇಗಿದ್ದೀರಾ? ಮೇ ಬಿ ನೀವು ಲಾಸ್ಟ್ ಟೈಮಲ್ಲಿ ನನಗೆ ನಮ್ಮ ಲೈವಲ್ಲಿ ಜಾಯಿನ್ ಆಗಿರ್ ಆಗಿದ್ದೀರಲ್ವ sir? Okay sir, okay okay okay, super ಆಗಿದೆ. ಎಲ್ಲಿಂದ ಜಾಯ್ನ್ ಆಗಿರೋದು?
ಓಕೆ, ಎಸ್ ಅಂತ ಹೇಳ್ತಿದ್ದಾರೆ ರಾಜೇಶ್ ಆಚಾರ್ಯ ಆಚಾರಿ. ಎಲ್ಲಿಯವರು ಸರ್? ಎಲ್ಲಿಂದ ಜಾಯ್ನ್ ಆಗಿದ್ದೀರಾ? ಇಂಡೋನೇಷ್ಯಾ. Okay, super sir. ಇಂಡೋನೇಷ್ಯಾದಿಂದ ನಮ್ಮ ಲೈವ್ ಜಾಯ್ನ್ ಆಗಿದ್ದೀರಾ, ಖಂಡಿತವಾಗಿಯೂ ಖುಷಿ ಆಯಿತು. ಹಾಗೇನೆ ನಿಮ್ಮ ಕಡೆ ಈವ್ನಿಂಗ್ ಸಾಯಂಕಾಲ ಆಗಿದೆ ಅಂತ ಗೊತ್ತಾಗ್ತದೆ. ನಮ್ಮ ಕಡೆ ಈಗ ಸಮಯ ಎರಡು ಇಪ್ಪತ್ತಾರಾಗಿದೆ, ಅಂದರೆ ನಾವು ಗುಡ್ ಆಫ್ಟರ್ನೂನ್ ಅಂತಲೇ ಹೇಳಬೇಕು. ನಿಮ್ಮ ಕಡೆ ಸಾಯಂಕಾಲ ಆಗಿದೆ ಅಲ್ವಾ? ಓಕೆ, ಇಂಡೋನೇಷ್ಯಾದಲ್ಲಿದ್ದಾರಂತೆ ರಾಜೇಶ್ ಆಚಾರಿ ಸರ್ ಅವರು. Thank you sir ಲೈವಿಗೆ ಜಾಯ್ನ್ ಆಗಿರೋದಕ್ಕೆ. ಡ್ಯೂಟಿ ಹೋಗಿಲ್ವಾ sir? I am from Kasaragod, Kerala, but you are live watching in Indonesia. So okay sir, thank you. ಹೇಳಿದ್ರಿ ಪಾಪ, ನೀವು ಇದೇ ಥರನೇ ಹೇಳಿದ್ರಿ ಲಾಸ್ಟ್ ನನ್ನ ಲೈವಲ್ಲಿ ಕೂಡ, ನಾನೇ ಮರ್ತೋಗಿದೆ ಅನಿಸುತ್ತೆ. ಇಂಡೋನೇಷ್ಯಾದಲ್ಲಿ ನಮ್ಮ ಲೈವನ್ನು ನೋಡ್ತಾ ಇದ್ದಾರೆ. ಇವ್ರದ್ದು ಕಾಸರಗೋಡ, ಕೇರಳ ಹತ್ರ. Super super sir, <laughs> thank you. ಹಾಗೆಯೇ ಹಾಂ thank you sir, take care, bye ಅಂತ ಹೇಳ್ತಿದ್ರೆ ರಾಜೇಶ್ ಸರ್ ಅವರು. ನೀವು ಕೂಡ ಟೇಕ್ ಕೇರ್ ಸರ್, ಹೋಗಿ ಬನ್ನಿ, ಒಳ್ಳೇದಾಗಲಿ. ಮತ್ತೊಮ್ಮೆ ಮತ್ತೊಂದು ಲೈವಲ್ಲಿ ಸಿಗೋಣ. ಅಲ್ಲಿವರೆಗೂ ಲೈವಲ್ಲಿ ಜಾಯ್ನ್ ಆಗಿರೋದಕ್ಕೆ ಧನ್ಯವಾದಗಳು, ಹೋಗಿ ಬನ್ನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ, ಈಗ ಒಬ್ಬರು ರಾಜೇಶ್ ಆಚಾರಿ ಅಂತ ಒಬ್ಬರು ಲೈವಲ್ಲಿ ಜಾಯ್ನ್ ಆಗಿದ್ರು. ಅವ್ರದ್ದು ಊರು ಬಂದ್ಬಿಟ್ಟು ಕಾಸರಗೋಡು, ಕೇರಳ ಹತ್ರ ಅಂತೆ. ನಮ್ಮ ಒಂದು ಲೈವನ್ನು ಇಂಡೋನೇಷ್ಯಾದಲ್ಲಿ ನೋಡ್ತಾ ಇದ್ದಾರೆ. ಈಗ ಅಲ್ಲಿ ಇಂಡೋನೇಷ್ಯಾದಲ್ಲಿ ಸಾಯಂಕಾಲ ಆಗಿದೆ ಅಂತೆ. ಗುಡ್ ಈವ್ನಿಂಗ್ ಹೇಳ್ತಿದ್ದಾರೆ ಅವರು. ನಮ್ಮ ಕಡೆಯಿಂದ ಗುಡ್ ಆಫ್ಟರ್ನೂನ್. ಎರಡು ಗಂಟೆ ಎರಡೂವರೆ ಮೇಲೆ ಆಗಿದೆ. ಹ್ಞೂ ಎರಡೂವರೆ ಅಂದರೆ ಎರಡೂವರೆ ಇನ್ನು ಎರಡು ನಿಮಿಷ ಕಡಿಮೆ ಇದೆ ಎರಡೂವರೆಗೆ. ಓಕೆ ಫ್ರೆಂಡ್ಸ್, ಇನ್ನು ಇಬ್ಬರಿದ್ದೀರಲ್ವಾ ಲೈವಲ್ಲಿ, ಕನೆಕ್ಟ್ ಆಗಿ ಚಾಟ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿದದು? ಒಬ್ಬರಿದ್ದೀರಾ ಅನ್ಸುತ್ತೆ ಅಲ್ವಾ?